ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಂಜೆ ಒಂದು 6:30 ಆಗ್ತದೆ, ಸೂರ್ಯ ಕೂಡ ಮುಳುಗ್ತಾ ಇದ್ದಾನೆ. ಏನಪ್ಪ ಅಂದರೆ ನಮ್ಮ ಸಬ್ಸ್ಕ್ರೈಬರ್ ಬಂದು ಒಂದು ಕಮೆಂಟ್ ಮಾಡಿದ್ರು ಕಣ್ರಿ. ಏನಪ್ಪ ಅಂದರೆ, ಅಣ್ಣ ನಿಮ್ಮ ಹೊಲನ ಉಳುಮೆ ಮಾಡೋ ತೋರಿಸಿದ್ರಿ, ಆದರೆ ನೀವು ಹೊಲನ ಬಿತ್ತಿದ್ದು ಮಳ್ತಿರೋದು ಯಾವುದೇ ರೀತಿಯಾಗಿ ವೀಡಿಯೋನೇ ಮಾಡಲಿಲ್ಲ. ನಮಗೂ ಕೂಡ ನೋಡೋದಕ್ಕೆ ಆಸೆ ಇದೆ, ಆದರೆ ನೀವು ತೋರಿಸಲೇ ಇಲ್ವಲ್ಲ ಅಣ್ಣ ಅಂತ ಒಂದು ಕಮೆಂಟ್ ಬಂದಿತ್ತು. ಆ ಒಂದು ಕಮೆಂಟ್ನ ನೋಡಿ ನನಗೆ ಒಂಥರ ಬೇಜಾರಾಗೋಯ್ತು. ನೋಡಿದೆ ನನಗೆ ಅನ್ನ ಇಲ್ಲ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಇದೆ. ಇವತ್ತು ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಆದರೂ ನಾನು ಮನೆಗೆ ಹೋಗೋ ಒಂದು ಟೈಮ್ ಆಗಿದೆ, ಆದರೂ ಕೂಡ ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಒಂದು ವಿಡಿಯೋ ಮಾಡೋಣ ಅನಿಸ್ತು. ಅದಕ್ಕೋಸ್ಕರ ವಿಡಿಯೋ ಶುರು ಮಾಡಿದ್ದೀನಿ. ನೋಡಿ, ನಿಮಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತೀನಿ, ನನಗೋಸ್ಕರ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಕಣ್ರಿ. ಓಕೆ ಬನ್ನಿ, ಇವತ್ತು ನಮ್ಮ ಹೊಲನ ನೋಡ್ಕೊಂಡು ಹಾಗೆ ಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಕಣ್ರಿ, ಮೊನ್ನೆ ನಮ್ಮ ಡ್ರ್ಯಾಗನ್ ಹಣ್ಣು ಕೊಡಿಸಿದ್ದೆ, ತೋರಿಸಿದ್ದೆ, ಇಷ್ಟಿಷ್ಟೇ ಇದ್ವು. ಆದರೆ 3 ದಿನಕ್ಕೆಲ್ಲ ಎಷ್ಟು ದಪ್ಪ ಆಗಿದೆ ಗೊತ್ತಾ? ಒಂದೇ ಸೆಕೆಂಡ್ ನೋಡ್ಕೊಂಬಿಡಿ. ನೋಡಿ, ಮೊನ್ನೆ ನೋಡಿದಾಗ ಇಷ್ಟಿಷ್ಟೇ ಇತ್ತು, ಆದರೆ ಇವಾಗ ನೋಡ್ರೆ ಈ ಥರ ಇದೆ. ಯಾರಾದರೂ ಹತ್ರದಿಂದ ನೋಡಿದ್ರೆ ತಾವರೆ ಹೂವು ಅನ್ಕೋಬೇಕು, ತಾವರೆ ಮೊಗ್ಗಿದ್ದಂಗಿದೆ ಅಲ್ವಾ? <laughs> ಎಷ್ಟು ಚೆನ್ನಾಗಿದೆ. ಮತ್ತು ಇಲ್ಲೂ ಕೂಡ ನೋಡಿ, ಇಲ್ಲೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಏನು ಅನ್ನೋದು ಗೊತ್ತಿಲ್ಲ, 3 ದಿನಕ್ಕೂ ಊದುತ್ತಾನೆ ಇರ್ತೈತೆ, ಒಳ್ಳೆ ಆನೆ ಮರಿ ಊದಂಗೆ ಅಲ್ವಾ? ಓಕೆ ಬನ್ನಿ, ನಮ್ಮ ಹೊಲ ಕಡೆ ಹೋಗ್ಬೇಕು. ನನ್ನ ಗಾಡಿ ಕೂಡ ವೇಟಿಂಗ್ ಮಾಡ್ತಾ ಇದೆ ಮನೆ ಕಡೆ ಹೋಗೋಕ್ಕೆ. ಇರಪ್ಪ ಒಂದೇ ಒಂದು ನಿಮಿಷ, ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಒಂದು ವಿಡಿಯೋ ಮಾಡ್ಕೊಂಡ್ಬಿಡ್ತೀನಿ. ಓಕೆ, ನಮ್ಮ ಹೊಲ ಬಂದು ಅಲ್ಲೇ ಕಾಣಿಸ್ತಾ ಇದೆ ನೋಡಿ, ಎಲ್ಲ ಚೆನ್ನಾಗಿ ಮಳ್ತಿದೆ ಕಣ್ರಿ. ನಮ್ಮ ಹೊಲ ಬಂದು ತುಂಬ ಚೆನ್ನಾಗಿ ಏನೋ ಮಳ್ತಿದೆ. ಹತ್ರದಿಂದ ತೋರಿಸ್ತೀನಿ ಬನ್ನಿ. ನಮ್ಮ ಹೊಲಕ್ಕೆ ಹೋಗೋ ಒಂದು ರೋಡ್ ಅಂದರೆ ಇದೆ, ಈ ಥರ ನಡ್ಕೊಂಡು ಹೋಗ್ಬೇಕು. ಅಲ್ಲಿ ಮೆಟ್ಲುಗಳು ಕಾಣಿಸ್ತಾ ಇದೆಯಲ್ಲ, ಆ ಮೆಟ್ಲುಗಳನ್ನ ಹೆಕ್ಕಬೇಕು ಕಣ್ರಿ. ಓಕೆ, ಫಸ್ಟ್ನೇದಾಗಿ ಮೆಟ್ಲುಗಳನ್ನ ಇಳಿಬೇಕು. ಈ ಹಳ್ಳನ ಇಳಿಬೇಕು, ಆ ಹಳ್ಳನ ದಿನ್ನೆನ ಹೆಕ್ಕಬೇಕು. ಟನ್ ಟಡನ್ ಟಡನ್ ಒಂದೊಂದೇ ಹೆಜ್ಜೆ ಇಡಬೇಕು. ಓಕೆ, ನಮ್ಮಪ್ಪ ಬಂದು ಚೆನ್ನಾಗಿ ಮೆಟ್ಲುಗಳು ಇಕ್ಕಿದ್ದಾರೆ ಅಲ್ವಾ? ಎಷ್ಟು ಚೆನ್ನಾಗಿದೆ ಮೆಟ್ಲು ಎಕ್ಕೋದಕ್ಕೆ. ಒಂದೊಂದು ಹೆಜ್ಜೆ, ಒಂದು ಫಿಲಮಲ್ಲಿ ಬರುತ್ತೆ ನೋಡಿ, ಒಂದೊಂದು ಹೆಜ್ಜೆ ಪುಟ್ಟ ಪುಟ್ಟ ಹೆಜ್ಜೆ ಅಂತ ಒಂದೊಂದು ಹೆಜ್ಜೆ ಕೊಂಡೋಗ್ಬೇಕು. ನಮ್ಮ ಹೊಲಕ್ಕೆ ಬಂದೇ ಬಿಟ್ರಿ. ಇದೇ ಕಣ್ರಿ ನಮ್ಮ ಹೊಲ. ಕಣ್ರಿ, ನಮ್ಮ ಹೊಲಕ್ಕೆ ನಾನು ಬಂದಿದ್ದಾಯಿತು. ಏನಂದರೆ ರಾಗಿ ಚೆಲ್ಲಿ ಸುಮಾರು ದಿನ ಆಯಿತು, ಒಂದು ವಾರ ಆಗಿಲ್ವಾ? ವಾರ ಆಯಿತು, ಹೆಚ್ಚು ಕಮ್ಮಿ ಒಂದು ವಾರ ಆಯಿತು. ಪರವಾಗಿಲ್ಲ, ತುಂಬ ಚೆನ್ನಾಗಿ ಮಳ್ತಿದೆ. ಹುಲ್ಲಿಗಿಂತ ಇದು ರಾಗಿಗಿಂತ, ಈ ಕಡೆ ರಾಗಿಗಿಂತ ಹುಲ್ಲು ಮೊಳಕೆಗಳೇ ಜಾಸ್ತಿ ಬಂದಿದ್ದಾವೆ. ಇದ್ರ ಜೊತೆಗೆ ಜೋಳ ಕೂಡ ಹಾಕಿದ್ದೀವಿ. ಈ ಸರಿ ಅವರೆಕಾಯಿ ತೊಗರಿಕಾಯಿ ಎಲ್ಲ ಬಂದು ಹಂಚುಗಳಲ್ಲಿ ಮಾತ್ರ ಉಣ್ಕೊಂಡಿದ್ವಿ ನೋಡಿ, ಈ ಥರ ಹಂಚುಗಳಲ್ಲಿ ಮಾತ್ರ ಉಣ್ಕೊಂಡಿದ್ದೀವಿ. ಯಾಕಪ್ಪ ಅಂತೇಳಿದ್ರೆ ಈ ಸರಿ ಕೊಯ್ಯೋದು ಮನುಷ್ಯರಲ್ಲ, ಮಿಷಿನಲ್ಲಿ ಕೊಯ್ಸ್ಬಿಡೋಣ, ಮಿಷಿನಲ್ಲಿ ಓಡಿಸ್ಬಿಡೋಣ, ಲೇಬರ್ಸ್ಗೆ ಖರ್ಚು ಜಾಸ್ತಿ ಬರುತ್ತೆ ಮತ್ತು ಲೇಬರ್ಸು ಕೂಡ ಸಿಗೋದಿಲ್ಲ ಅಂದ್ಬಿಟ್ಟು ಎಲ್ಲ ಮಿಷಿನಲ್ಲಿ ಓಡಿಸೋಣ ಅಂದ್ಬಿಟ್ಟು ಸೆಂಟ್ರಲ್ಲಿ ಏನೂ ಹಾಕಿಲ್ಲ ಈ ಸರಿ ಅವರೆ ಗಿಡ ನಾವು.
ಅವರ ಗಿಡ ಏನೂ ಹಾಕಿಲ್ಲ. ಇದು ಪರವಾಗಿಲ್ಲ, ಪಕ್ಕದ ಹೊಲ ತುಂಬ ಚೆನ್ನಾಗಿ ಮಳ್ತಿದೆ ಇವ್ರದ್ದು. ಯಾಕಂತ ಹೇಳಿದ್ರೆ ಇವರು ನಮಗಿಂತ ಒಂದೆರಡು ದಿನ ಮುಂಚೆ ಬಿತ್ತನೆ ಮಾಡಿದವರು, ನಾವು ಒಂದೆರಡು ದಿನ ಲೇಟ್. ಇನ್ನೊಂದೆರಡು ದಿನ ಹೋದರೆ ನಮ್ಮದು ಕೂಡ ಇದೇ ರೀತಿಯಾಗಿ ಕಾಣಿಸ್ಬೋದು ಅಲ್ವಾ? ಓಕೆ, ಏನಪ್ಪ ಹೊಲದಲ್ಲಿ ಈ ಥರ ನಡ್ಕೊಂಡು ಹೋಗ್ತಾ ಇದ್ದೇನೆ ಅಂತ ತಿಳ್ಕೊಂಡ್ರಾ? ಹೆಜ್ಜೆ ಇಟ್ಟರು ರಾಗಿಗೆ ಏನೂ ಆಗೋದಿಲ್ಲ ಕಣ್ರಿ, ಮತ್ತೆ ಎದ್ದು ನಿಂತ್ಕೊಂಡೋತ್ತೆ ಅಂತ ಮೊಂಡಿ ಬೆಳೆ ಇದು. ಅದಕ್ಕೋಸ್ಕರ ಒಳ್ಳೆ ಗಾರ್ಡನಲ್ಲಿ ಓಡಾಡ್ದಂಗೆ ಓಡಾಡ್ತಾ ಇದ್ದೀನಿ. ಒಂದೊಂದು ಸಾಲ ಜೋಳ ಕೂಡ ಹಾಕ್ಕೊಂಡಿದ್ದೀವಿ. ಅದರಲ್ಲಿ ಸುಮಾರು ಕಾಗಿಗಳು, ಇಲಿಗಳು ಎಲ್ಲ ತಿಂದು ಒಂದೊಂದು ಜಾಗದಲ್ಲಿ ತಿನ್ಕೊಂಡು ಹೋಗಿದ್ದಾವೆ. ಓಕೆ, ಬೇರೆ ನಮ್ಮ ಕುರಿಗಳು ತಿಂದರೆ ಆಗುತ್ತಾ? ನಮ್ಮ ಕುರಿಗಳಿಗೋಸ್ಕರ ಜೋಳ ಹಾಕಿರೋದು, ಬೇರೆ ನಮ್ಮ ಕುರಿಗಳು ತಿಂದರೆ ಆಗುತ್ತಾ? ಅದ್ರ ಜೊತೆಗೆ ಪಾಪ ನಮ್ಮ ಹೆಸ್ರು ಹೇಳ್ಕೊಂಡು ಅವು ಕೂಡ ತಿನ್ನಲಿ ಬಿಡ್ರಿ ಅಲ್ವಾ? ಹೋಗೋದೇ ನಮ್ಮ ಅಪ್ಪನ ಗಂಟೇನು ಹೋಗಲ್ಲ. ಹಾಗೆ ತುಂಬ ಜನಕ್ಕೆ ಈ ಒಂದು ಮಾಹಿತಿ ಗೊತ್ತಿರಲ್ಲ, ಈ ವಿಷಯ ಗೊತ್ತಿರಲ್ಲ. ಏನಪ್ಪ ಅಂದರೆ ತೋಟದ ಒಂದು ಗೆನಿಮಿಗಳು, ಬರುವುಗಳು ಏನಿರುತ್ತೆ ಇದ್ರ ಮೇಲೆ ಹುಲ್ಲು ಕಟಾವು ಮಾಡೋದಿಲ್ಲ ಕಣ್ರಿ. ಹುಲ್ಲು ಯಾರು ಕೂಡ ಕಿತ್ತಾಕೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಈ ಹುಲ್ಲಿದ್ದಷ್ಟು ಗೆನ್ಮೆ ಬಂದು ಸ್ಟ್ರಾಂಗ್ ಇರುತ್ತೆ, ಗೆನ್ಮೆ ಬಂದು ಸ್ಟ್ರಾಂಗ್ ಇರುತ್ತೆ. ಅದಕ್ಕೋಸ್ಕರ ಯಾರು ಕೂಡ ಬಂದು ಹುಲ್ಲನ್ನ ಕ್ಲೀನ್ ಮಾಡೋಕೆ ಹೋಗೋದಿಲ್ಲ. ಯಾಕಂದರೆ ಹುಲ್ಲು ಇದ್ದರೆ ಬೇರು ತುಂಬ ಚೆನ್ನಾಗಿ ಹಿಡ್ಕೊಳುತ್ತೆ. ಅದಕ್ಕೋಸ್ಕರ ಯಾವುದೇ ರೀತಿಯಾಗಿ ಈ ಥರ ಬರುಗಳಲ್ಲಿ ಬಂದು ಕಿತ್ತಾಕೋದಿಲ್ಲ. ಓಕೆ, ಈ ರೇಂಜಲ್ಲಿ ಮಳ್ತಿದ್ದಾವಪ್ಪ ನಮ್ಮ ಹೊಲ. ಇಷ್ಟು ದಿನ ಚೆನ್ನಾಗಿ ಮಳೆ ಬೀಳ್ತಾ ಇತ್ತು. ಇಷ್ಟು ದಿನ ಬಂದು ತುಂಬ ಚೆನ್ನಾಗಿ ಮಳೆಗಳು ಬೀಳ್ತಾ ಇತ್ತು. ಮಳೆ ಆಗುವಾಗ ಒಳ್ಳೆ ಮಳೆ ಬಿತ್ತು. ಆದರೆ ಇಲ್ಲಿಂದಾಚೆ ಏನು ಮಾಡುತ್ತೋ ಗೊತ್ತಿಲ್ಲ. ಸುಮಾರು ಒಂದು 4 ದಿನದಿಂದ ಮತ್ತೆ ಮಳೆ ಇಲ್ಲ. ಯಾವುದೋ ಬರುತ್ತೆ, ಸುಮ್ಮನೆ ಥೂ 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 ಅಂತ ಉಗ್ದಂಗೆ ಉಗ್ದುಬಿಟ್ಟು ಓಡೋಗುತ್ತೆ. ಅದು ಏನಕ್ಕೂ ಸಾಲೋದಿಲ್ಲ ಆ ಒಂದು ಮಳೆ. ಆದರೆ ಗಟ್ಟಿ ಮಳೆ ತಿರ್ಗಾ ಬೇಕು. ಇವಾಗ ಸದ್ಯಕ್ಕೆ ಮಳೆ ಬೇಕು, ಅದೇ ತ್ಯಾಮ ಇದೆ. ಇನ್ನು ಮುಂದಕ್ಕೆ ಏನೇನು ಮಾಡುತ್ತೋ, ಹೊಲನ ಹೇಗೆ ಸಾಕುತ್ತೋ ಈ ವರ್ಷ ನೋಡಬೇಕು. ಹೋದ ವರ್ಷ ಏನಾದ್ರು ಪರವಾಗಿಲ್ಲ ಅಂತ ಹೇಳ್ಕೊಂಡು ಒಂದು ಲಾಸ್ ಏನಾಗಿಲ್ಲ, ತುಂಬ ಚೆನ್ನಾಗಿ ಹೊಲಗಳೇನೋ ಸಾಕಿದೆ ಮಳೆ ರಾಯನು. ಆದರೆ ಈ ಸರಿ ಬಂದಿರೋ ಒಂದು ಮಳೆ ರಾಯನು ಏನು ಮಾಡ್ತಾನೋ ಗೊತ್ತಿಲ್ಲ. ಹೊಲಗಳನ್ನ ಸಾಕ್ತಾನೋ ಅಥವಾ ಬಿಟ್ಬಿಡ್ತಾನೋ ಒಂದು ಕೂಡ ಗೊತ್ತಿಲ್ಲ ಕಣ್ರಿ ಮಳೆ ರಾಯನು. ಓಕೆ, ಏನು ಮಾಡ್ತಾನೋ ಅದನ್ನು ಕೂಡ ವಿಡಿಯೋ ಮಾಡ್ತೀರಿ ಇರ್ತೀನ, ಅದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿನಿ ಇರ್ತೀನ, ಅದು ಕೂಡ ನೋಡಿ ಎಂಜಾಯ್ ಮಾಡಿ. ಓಕೆ, ನೋಡಿದ್ರಲ್ಲ, ನಮ್ದೇನು ನೂರಾರು ಎಕರೆ ಇಲ್ಲ ಕಣ್ರಿ, ಇದೇ ನಮ್ಮ ಜಮೀನು ನಮ್ಮದು ಅಲ್ಲ, ವಾಡಕ್ಕೆ ಮಾಡ್ತಾ ಇರೋದು. ಅಂದರೆ ಇದೆಲ್ಲ ವಾಡಕ್ಕೆ ಮಾಡ್ತಾ ಇರೋದು. ಸುಮಾರು ಒಂದು 2 ಗುಂಟೆ ಕಡಿಮೆ 1 ಎಕರೆ ಏನೋ ಬೈಲು ಬರುತ್ತೆ. ಸುಮಾರು 38 ಗುಂಟೆ ಏನೋ ಇದೆ ಇದು. 1 ಹೆಕ್ಟರ್ ಜಮೀನು ಅಂತ ತಿಳ್ಕೊಂಡು ಒಂದು ಎಕರೆ ಜಮೀನು ಬರ್ಬೇಕಂತ ಹೇಳಿದ್ರೆ ಸುಮಾರು 40 ಗುಂಟೆ ಬರಬೇಕು. ಆದರೆ ಇದು ಬಂದು 38 ಗುಂಟೆ ಏನೋ ಇದೆ, 2 ಗುಂಟೆ ಕಡಿಮೆ, 38 ಗುಂಟೆ. 1 ಎಕರೆಗೆ 2 ಗುಂಟೆ ಏನೋ ಕಡಿಮೆ. ಈ ಜಮೀನೇನು ನಮ್ದಲ್ಲ, ಇದನ್ನು ಬಂದು ನಾವು ವಾಡಕ್ಕೆ ಮಾಡ್ತಾ ಇರೋದು. ವಾಡಕ್ಕಂದ್ರೆ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ, ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಹೇಳ್ತೀನಿ ತಿಳ್ಕೊಳ್ರಿ. ಅಂದರೆ ಈ ಜಮೀನು ಓನರ್ ಏನಿರ್ತಾರೆ, ನಾವು ಬೆಳೆದಿರೋ ಒಂದು ರಾಗಿ ಏನಿರುತ್ತೆ ಆ ಒಂದು ರಾಗಿನ ಅರ್ಧಕ್ಕರ್ಧ ಕೊಡಬೇಕು. ಅಂದರೆ ಉದಾಹರಣೆಗೆ ಒಂದು 10 ಮೂಟೆ ರಾಗಿ ಇದೆ, ಆ ರಾಗಿ ಆಗಿದೆ ಅಂತ ಹೇಳಿದ್ರೆ 5 ಮೂಟೆ ಅವ್ರಿಗೆ ಹೋಗುತ್ತೆ, 5 ಮೂಟೆ ನಮಗೆ ಬರುತ್ತೆ. ಮತ್ತು ರಾಗಿ ಹುಲ್ಲು ಪೂರ್ತಿ ನಮ್ಗೆ ಬರುತ್ತೆ. ಇದನ್ನೇ ವಾಡಕ್ಕೆ ಮಾಡೋದು ಅಂತ ಹೇಳ್ತೀವಿ ನಮ್ಮ ಕಡೆ. ನಿಮ್ಮ ಕಡೆ ಏನು ಹೇಳ್ತೀರಾ ನಮಗೂ ಕೂಡ ಗೊತ್ತಾಗಬೇಕು. ದಯವಿಟ್ಟು ನಿಮ್ಮ ಕಡೆ ಏನಾದರೂ ಈ ಥರ ಭಾಗಕ್ಕೆ ಮಾಡೋಂಗಿದ್ರೆ ವಾಡಕ್ಕೆ ಮಾಡ್ತೀರಾ ಅಥವಾ ಲೀಸ್ಗೆ ಹಾಕೊಂತೀರಾ, ನೀವೇನಂತೀರಾ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನಿಮ್ಮ ಊರ ಹೆಸರು ಕೂಡ ಕಮೆಂಟ್ ಮಾಡಿ, ನಮಗೂ ಕೂಡ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಇನ್ನು ನಾವು ತೋಟ ಕಡೆ ಹೋಗೋಣ ಬನ್ನಿ. ಮತ್ತೆ ಈ ಮೆಟ್ಲು ಇಳಿಬೇಕಪ್ಪು. ಅಯ್ಯ, ಎಕ್ಕದು ಎಕ್ಬಿಡ್ತೀವಿ, ಇಳಿಯೋದು ಇಳಿತೀವಿ. <laughs> ನೋಡ್ರಿ ಅಮ್ಮಮ್ಮಮ್ಮ, ನೋಡ್ರಿ ಈ ಹಳ್ಳಕ್ಕೆ ಈ ರೀತಿಯಾಗಿ ಮೆಟ್ಲು ಇಕ್ಕಿದಿರಿ. ನಮ್ಮ ರೈತರಿಗೂ ಕೂಡ ಸ್ವಲ್ಪ ತಲೆ ಇದೆ ಕಣ್ರಿ, ಅಲ್ವಾ? ಅಷ್ಟು ಮಾತ್ರ ತಲೆ ಇಲ್ಲ ಅಂತೇಳಿದ್ರೆ ಈ ಕಾಲದಲ್ಲಿ ಬೆಳೆಯೋಕ್ಕಾಗುತ್ತಾ? ಬೆಳೆಯೋಕ್ಕಾಗೋದಿಲ್ಲ. <laughs> ಓಕೆ, ಮತ್ತು ಅಪ್ನ ಎಕ್ಕಣ. ಟನ್ ಟಾಡನ್ ಟಾ ಟನ್ ಟಾ ಟನ್ ಟ ಟನ್ ಟ ಟನ್ ಟ ಟನ್. ಅಯ್ಯೋ ನನ್ನ ಮಗಂದು ಈ ಸೊಪ್ಪು ನೋಡ್ರಿ. ನಾನು ತಲೆ ಬಗ್ಗಿಸ್ಕೊಂಡು ಬರ್ತಾನೆ ಇದ್ದೀನಿ. ಇದೊಂದು ಸ್ವಲ್ಪ ಟಚ್ ಆಯಿತು, ಒಂಥರ ಈ ಹಾವು ಓಡಾಡ್ದಂಗೆ ಸೌಂಡ್ ಬರಲ್ವಾ, ಆ ಥರ ಸೌಂಡ್ ಬಂತು. ಒಂಥರ ಹಿಡ್ದು ಡಿಗಿಲ್ ಅನಿಸ್ತು. ಹಾವು ಅಂದರೆ ಯಾರಿಗೂ ದಿಗ್ಲಿ ಇರೋದಿಲ್ಲ ಅಲ್ವಾ? ಎಷ್ಟೋ ಸರಿ ನಾವು ರಾತ್ರಿ ಹೊತ್ತು ತೋಟಕ್ಕೆ ಹೋಗೋವಾಗ ಬ್ಯಾಟ್ರಿ ಇದ್ದು ಸಹಿತ ಕಾಣಿಸೋದಿಲ್ಲ. ಬ್ಯಾಟ್ರಿ ಹಾಕಿದ್ರು ಒಂದೊಂದು ಟೈಮ್ ಕಾಣಿಸೋದಿಲ್ಲ. ದೊಡ್ಡ ದೊಡ್ಡ ಹಾವು ಆದರೂ ಕಾಣಿಸ್ಬಿಡುತ್ತೆ. ಆದರೆ ಈ ಸಣ್ಣ ಸಣ್ಣ ಇರುತ್ತೆ ನೋಡಿ, ಇತ್ತಿತ್ತಲೇ ಇಷ್ಟಿಷ್ಟು ಇರುತ್ತೆ ನೋಡಿ, ಪೊರ್ಕೆ ಕಡ್ಡಿ ಅಷ್ಟಪ್ಪ, ಆ ಥರದಂತೂ ನಮ್ಗೆ ಕಾಣಿಸೋದಿಲ್ಲ. ಎಷ್ಟೋ ಸರಿ ನಾನು ಅದ್ರ ಮೇಲೆ ಹೆಜ್ಜೆ ಇಡಬೇಕು, ಆವಾಗ ಎಚ್ಚೆತ್ತರಿಸ್ಕೊಂಡಿದ್ದೀನಿ. <laughs> ಈ ಥರ ಆಗುತ್ತೆ. ಓಕೆ, ದೊಡ್ಡ ಹಾವುಗಳಾದರೆ ಒಂಥರ ಓಡಾಡೋವಾಗ ಒಂಥರ ಸೌಂಡ್ ಬರುತ್ತೆ ಅಲ್ವಾ? ಅದೇ ಈ ಸಣ್ಣ ಹಾವುಗಳ ಓಡಾಡುವಾಗ ಸೌಂಡ್ ಬರೋಲ್ಲ, ಏನು ಬರೋಲ್ಲ. ಎಷ್ಟೋ ಸರಿ ಅದ್ರ ಮೇಲೆ ಹೆಜ್ಜೆ ಇಡಬೇಕು, ಹೆಜ್ಜೆನ ವಾಪಸ್ ಹಿಂದಕ್ಕೆ ತಗೊಂಡಿದ್ದೀನಿ. ಆ ಥರ ಕೆಲಸಗಳಾಗಿದ್ದಾವೆ. ಓಕೆ ಫ್ರೆಂಡ್ಸ್, ಇನ್ನೇನು ಸಂಜೆ ಆಗ್ತಾ ಬಂತು. ನೀವು ಮಾಡಿರೋ ಒಂದು ಕಮೆಂಟ್ಗೆ ನಾನು ಆನ್ಸರ್ ಕೊಟ್ಟಿದ್ದೀನಿ ಇವತ್ತಿನ ದಿನ. ಈ ವಿಡಿಯೋ ಏನಾದರೂ ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಹಾಗೆ ನಮ್ಮ Venky's Village Life YouTube ಚಾನಲಲ್ಲಿ ಸುಮಾರು 1200ಕ್ಕಿಂತ ಹೆಚ್ಚು ವಿಡಿಯೋ ಸಿಗ್ಲಿದ್ದಾವೆ. ಇದೇ ರೀತಿಯಾಗಿ ನಮ್ಮ ತೋಟ ಕೆಲಸ ಅದು ಇದು ಬೇಕಾದಷ್ಟು ವೀಡಿಯೋಸ್ನ ಮಾಡಿದ್ದೀವಿ. ಅದನ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. ನಿಮ್ಗೆ ಯಾವುದು ವೀಡಿಯೋ ಇಷ್ಟ ಆಗುತ್ತೆ ಆ ವಿಡಿಯೋನ ಕ್ಲಿಕ್ ಮಾಡಿ ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಇನ್ನೇನು ಕತ್ಲಾಗ್ತಾ ಬಂತು, ನಾನು ಕೂಡ ಮನೆ ಕಡೆ ಹೊರಡಬೇಕು. ಮತ್ತೆ ನಾಳೆ ಬೆಳಗ್ಗೆ ಬರ್ತೀನಿ, ಮತ್ತೆ ತೋಟದಲ್ಲಿ ಕೆಲಸ ಮಾಡೋಕೆ ಬರ್ತೀನಿ. ಅದನ್ನೆಲ್ಲ ವೀಡಿಯೋ ಮಾಡ್ತಾ ಇರ್ತೀನಿ, ಅದನ್ನೆಲ್ಲ ಕುತ್ಕೊಂಡು ನೋಡಿ ಸಪೋರ್ಟ್ ಮಾಡಿ ಒಬ್ಬ ರೈತನಿಗೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಕಣ್ರಿ. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.